ನಮ್ಮನ್ನು ಅತಿಯಾಗಿ ಪ್ರೀತಿಸುವ ನಮ್ಮ ಪರಲೋಕದ ತಂದೆಯೇ, ನಮ್ಮ ಮೇಲೂ ಭಾರತ ದೇಶದ ಎಲ್ಲ ಜನತೆಯ ಮೇಲೂ ಕರುಣೆಯಾಗಿರಿ. ಎರಡು ಪೂರ್ವಕಾಲ ಇತಿಹಾಸ ಏಳನೇ ಅಧ್ಯಾಯ ಹದಿನಾಲ್ಕರಲ್ಲಿ ವಾಕ್ಯ ಹೇಳುವಂತೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಿಮ್ಮ ದರ್ಶನವನ್ನು ಬಯಸಿದಾಗ ಪರಲೋಕದಿಂದ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮ ನಾಡಿಗೆ ಆರೋಗ್ಯ ಭಾಗ್ಯವನ್ನು ದಯಪಾಲಿಸುವವರಾಗಿದ್ದೀರಿ. ಒಂದು ತಿಮೋತಿ ಎರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಹೇಳಿರುವಂತೆ ನಾವು ದೈವ ಭಯಭಕ್ತಿಯುಳ್ಳವರಾಗಿಯೂ ಮತ್ತು ಗೌರವಯುತರಾಗಿಯೂ ಶಾಂತಿ ಸಮಾಧಾನದಿಂದ ಜೀವಿಸಲು ಅನುಕೂಲವಾಗುವಂತೆ ಅರಸರಿಗಾಗಿಯೂ ಎಲ್ಲ ಅಧಿಕಾರಿಗಳಿಗಾಗಿಯೂ ಪ್ರಾರ್ಥಿಸುತ್ತೇವೆ. ಅದು ನಿಮಗೆ ಮೆಚ್ಚುಗೆಯಾದದ್ದು ಕೂಡ. ನಮ್ಮ ಭಾರತ ದೇಶದಲ್ಲಿ ನಡೆಯಲಿರುವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಗಾಗಿ ಪ್ರಾರ್ಥಿಸುತ್ತೇವೆ. ನಮ್ಮ ದೇಶದ ಎಲ್ಲ ನಾಗರಿಕ ಬಂಧುಗಳು ತಮ್ಮ ಮತವನ್ನು ಒಳ್ಳೆಯ ಜ್ಞಾನವುಳ್ಳ, ದೇವರ ಭಯಭಕ್ತಿ ಇರುವ, ಮಾನವೀಯತೆ ಇರುವ, ಸತ್ಯದ ಪರ ಹೋರಾಡುವ, ಧೈರ್ಯವಂತ, ಕರುಣೆಯುಳ್ಳ, ಜವಾಬ್ದಾರಿಯುಳ್ಳ, ನಿಷ್ಠಾವಂತ ವ್ಯಕ್ತಿಯನ್ನು ಅಧಿಕಾರಿಯನ್ನಾಗಿ ಆಯ್ಕೆ ಮಾಡಲು ಬೇಕಾಗಿರುವ ಜ್ಞಾನವನ್ನು, ಧೈರ್ಯವನ್ನು ದಯಪಾಲಿಸಿರಿ. ಯಾವುದೇ ಆಮಿಷಕ್ಕೆ ಒಳಗಾಗದೆ ಭಾರತ ದೇಶದ ಪ್ರಜೆಗಳೆಲ್ಲರ ಒಳಿತಿಗಾಗಿಯೂ ಭವಿಷ್ಯಕ್ಕಾಗಿಯೂ ಉನ್ನತಿಗಾಗಿಯೂ ದುಡಿಯುವ ಯೋಗ್ಯರಾದ ವ್ಯಕ್ತಿಗಳಿಗೆ ಮತ ಹಾಕುವಂತೆ ಮತದಾರರ ಜ್ಞಾನವನ್ನು ವಿಕಾಸಗೊಳಿಸಿರಿ. ಚುನಾವಣೆಯಲ್ಲಿ ಯಾವುದೇ ಮೋಸ, ಅಹಿತಕರ ಘಟನೆಗಳು ನಡೆಯದಂತೆ ಮತದಾನವು ಶಾಂತಿಯುತವಾಗಿ ನಡೆಯಲೆಂದು ಹಾಗೂ ಅದಕ್ಕಾಗಿ ಶ್ರಮಿಸುತ್ತಿರುವ ಎಲ್ಲ ಚುನಾವಣಾ ಅಧಿಕಾರಿಗಳಿಗಾಗಿಯೂ ಪೊಲೀಸ್ ಸಿಬ್ಬಂದಿ ವರ್ಗಕ್ಕಾಗಿಯೂ ಮತದಾನ ಮಾಡುವವರಿಗಾಗಿಯೂ ಎಲ್ಲರಿಗಾಗಿಯೂ ಪ್ರಾರ್ಥಿಸುತ್ತೇವೆ. ಎಲ್ಲರನ್ನ ಆಶೀರ್ವದಿಸಿರಿ. ನಿಮ್ಮ ಚಿತ್ತದಂತೆ ಚುನಾವಣೆ ನಡೆಯುವಂತಾಗಲಿ. ಈ ಪ್ರಾರ್ಥನೆಯನ್ನು ನಮ್ಮ ಪ್ರಭು ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇವೆ ನಮ್ಮ ಪ್ರೀತಿಯುಳ್ಳ ತಂದೆಯೇ, ಆಮೇನ್.